1 ಕೋಟಿ ಆಯ್ತು ಓನ್ಲಿ ಸ್ಟೇಟ್. ಆಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಎಂಟರ್ಪ್ರಿನರ್ಸ್ಗೆ 4% ನಲ್ಲಿ 10 ಕೋಟಿವರೆಗೆ KSFC ನಲ್ಲಿ ಮತ್ತೆ ಬ್ಯಾಂಕ್ಗಳಲ್ಲಿ ಸಾಲ ಸಿಕ್ಬೇಕು ಅಂತ ಮಾಡಿರ್ತಕ್ಕಂಥದ್ದು, ಉಳಿದದನ್ನ ಸರ್ಕಾರ ಕಟ್ಕೊಡ್ತಕ್ಕಂಥ ಮಾಡಿದದ್ದು ನಮ್ಮ ಸರ್ಕಾರ. ನಾವು ದಲಿತರ, ಆಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ವಿರೋಧಿಗಳ ಇವೆಲ್ಲ ಮಾಡಿದವರು? ಇಲ್ಲ ಇಲ್ಲ, ದಲಿತರು ಅಂತ ಹೇಳಿಲ್ಲ.
ಅಲ್ಲ, ಅವ್ರು ಉತ್ತರ ಕೊಟ್ಬಿಡ್ಲಿ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಪರಿಶಿಷ್ಟ ಪಂಗಡ.
Sir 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 sir
ಆಮೇಲೆ ನಾನು 2013ರಲ್ಲಿ ಬಂದ ತಕ್ಷಣ
sir sir sir, ಒಂದ್ ನಿಮಿಷ ಸರ್. ತಾವೇನು KIADB ನಲ್ಲಿ ಏನು ಲ್ಯಾಂಡ್ ರಿಸರ್ವೇಶನ್ ತಂದ ಮೇಲೆ 50% ಎಲ್ಲ ಆದ್ಮೇಲೆ ಏನು KIADB ಪ್ರಾರಂಭ ಆದಾಗ್ಲಿಂದ 30 ವರ್ಷದಲ್ಲಿ ಆಗ್ಲಾರ್ದಂತ ಬದಲಾವಣೆ ಕೇವಲ 5 ವರ್ಷದಲ್ಲಿ ಅಷ್ಟು ದೊಡ್ಡ ಲ್ಯಾಂಡ್ ನಮ್ಗೆ ಅಲಾಟ್ಮೆಂಟ್ ಆಗುವಂತ ಅಲೋಕೇಶನ್ ಆಗುವಂತ ಕೆಲಸ ಮಾಡಿದ್ರು.
KIADB ಇಂದ ಲ್ಯಾಂಡ್ ಕೊಡುವಾಗ 75% ಸರ್ಕಾರ ಕೊಡೋದು, ಇನ್ನು 25% ಮಾತ್ರ ಬೆನಿಫಿಷರಿ ಕೊಡೋದು. ಇದು ಕಾನೂನು ಇದನ್ನು ಮಾಡಿದವರು, ಆರ್ಡರ್ಸ್ ಮಾಡಿದವರು ಯಾರು? ನಾವೇ ಮಾಡಿದ್ದು. ಸೊ ಇವೆಲ್ಲ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕಾರ್ಯಕ್ರಮಗಳು. ನೀವು ಏನೂ ಮಾಡದೇನೆ ಅನ್ಯಾಯ ಆಯ್ತು, ಅನ್ಯಾಯ ಆಯ್ತು ಪರಿಶಿಷ್ಟ ಜಾತಿಯವರಿಗೆ, ಅನ್ಯಾಯ ಆಯ್ತು ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದವರಿಗೆ ಅನ್ಯಾಯ ಆಯ್ತು ಅಂತ ಹೇಳಿದ್ರೆ ಜನ ನೋಡ್ತಾ ಇದ್ದಾರೆ.
ಸರ್,
ಏ ಕೂತ್ಕೊಳ್ರಿ, ನಾವು ಒಗ್ಗಲ್ಲ. ನಾನು I am not going to yield.
ಆ ಕಾಳಜಿ ಎಲ್ಲ ಹೋಯ್ತಂತೆ? ಆ ಹಿಂದಿನ ಕಾಳಜಿ ಈಗೆಲ್ಲ ಹೋಯ್ತು?
I am not going to yield. Please
ಅಲ್ಲೇ ಇದೆ.
ನಿಮ್ಮ ಮೊದಲನೇ
please, please
Bellad,
ಟರ್ಮ್ದಲ್ಲಿ ಇದ್ದಂತ
sit down.
say have some
ಕಾಳಜಿ ಈಗೆಲ್ಲ ಹೋಯ್ತು?
ಎಲ್ಲೂ ಹೋಗಿಲ್ಲ, ಅಲ್ಲೇ ಇದೆ
ಎಲ್ಲ ಕೂತ್ಕೊಳ್ರಿ.
decency.
ಇರಪ್ಪ.
ಅವರು ಸಿ
ಈಗಲೂ ಇದೆ, ಆಗ್ಲೂ ಇದೆ, ಯಾವಾಗ್ಲೂ ಇದೆ, ನಾಳೆನೂ ಇರ್ತದೆ, ನಾವು ಬದುಕಿರೋವರೆಗೂ ಇರ್ತದೆ.
ಬೆಲ್ಲದ್ ಬೆಲ್ಲದ.
It is our commitment. Social justice is our commitment to the depressed and oppressed classes of the society. ಇದ್ರ ಬಗ್ಗೆ ಯಾರಿಂದಲೂ ಪಾಠ ಕಲ್ತ್ಕೋಬೇಕಾದಂತ ಅಗತ್ಯ ಇಲ್ಲ. It is my commitment. ನಾವು ನಿಮ್ಮಿಂದ ಪಾಠ ಹೇಳಿಸ್ಕೋಬೇಕಾ?
ಅದೇ ದುರ್ದೈವ.
ವಿಚಾರ ಬರ್ತಾ.
ನಿಮ್ಮಿಂದ ಪಾಠ ಇವರಿಂದ ಪಾಠ ಹೇಳಿಸ್ಬೇಕಾದಂತ ಅಗತ್ಯ ಇಲ್ಲ. ಮನೆ ಅಧ್ಯಕ್ಷರೇ, ನಾವು 26ನೇ ತಾರೀಕು ಮೇ 2024 ಅವನು ಚಂದ್ರಶೇಖರ ಅನ್ನೋನು ಆತ್ಮಹತ್ಯೆ ಮಾಡ್ಕೊಂಡ ತಕ್ಷಣ ಅವರು 27ನೇ ತಾರೀಕು Kavitha, the wife of deceased Chandrashekhar, ಅವ್ರು ಕಂಪ್ಲೇಂಟ್ ಕೊಡ್ತಾರೆ 27ನೇ ತಾರೀಕು. ಆ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡ್ಕೊಂಡು FIR ಹಾಕಿ ಕೋರ್ಟ್ ಕಳಿಸಿ ತನಿಖೆ ಪ್ರಾರಂಭ ಮಾಡ್ತೀವಿ.